ಜೆಡಿಎಸ್ ಮುಖಂಡರು ಮತ್ತೆ ಮಂಡ್ಯ ಜಿಲ್ಲೆಯ ಸ್ವಾಭಿಮಾನವನ್ನ ಕೆಣಕಿದ್ದಾರೆ ಅಂತ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿನ್ನೆ ನಡೆದ ಜೆಡಿಎಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದ ಮನಸ್ಥಿತಿಯನ್ನ ಕಾಣ್ತಿದ್ದೇವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯ ಸ್ವಾಭಿಮಾನವನ್ನ ಕೆಣಕಿದ್ದ ಜೆಡಿಎಸ್ ಮತ್ತೆ ಅದೇ ರೀತಿ ಮಂಡ್ಯದ ಸ್ವಾಭಿಮಾನವನ್ನ ಕೆಣಕಿದ್ದಾರೆ ಅಂತ ದೂರಿದ್ರು. ಇನ್ನು ಶಾಸಕ ಜಿಟಿ ದೇವೇಗೌಡ ಅವರು ಅಂಬರೀಶ್ ಅವರ ಮೃತದೇಹವನ್ನ ಮಂಡ್ಯಕ್ಕೆ ತಂದು ಕುಮಾರಸ್ವಾಮಿ ಅವರು ತಪ್ಪು ಮಾಡಿದ್ದಾರೆ, ಅವರಿಂದಲೇ ಸೋಲಾಗಿದೆ ಅಂತ ತಿಳಿಸಿದ್ದಾರೆ. ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಮಂಡ್ಯದ ಸ್ವಾಭಿಮಾನವನ್ನ ಕೆಣಕಿದ್ದಾರೆ ಅಂತ ಆಪಾದಿಸಿದ್ರು. ಸುಮಲತಾ ಅವರು ಮೈತ್ರಿ ಧರ್ಮವನ್ನ ಪಾಲಿಸುವುದಾಗಿ ತಿಳಿಸಿದ್ದಾರೆ ಎಂದು ತಿಳಿಸಿದ ಅವರು, ಅಂಬರೀಶ್ ಅವರು ಮಂಡ್ಯದಲ್ಲಿ ಸ್ವಾಭಿಮಾನದ ಬಗ್ಗೆ ಹಾಕಿಕೊಟ್ಟ ಹೆಜ್ಜೆಯಲ್ಲಿ ನಾವು ಮುಂದುವರಿಯುತ್ತೇವೆ, ಆದರೆ ಅಂಬರೀಶ್ ಬಗ್ಗೆ ಮಾತನಾಡುವಾಗ ಜೆಡಿಎಸ್ ಮುಖಂಡರು ಎಚ್ಚರದಿಂದ ಮಾತನಾಡಬೇಕು ಎಂದರು.
ನಿನ್ನೆ ನಡೆದಂಥ ಜೆ ಡಿ ಎಸ್ ಪಕ್ಷದ ಪೂರ್ವಭಾವಿ ಸಭೆಯಲ್ಲಿ, ಇಲ್ಲಿ ಚೇರ ಕುತ್ಕೊಮ್ಮ, ಜೆ ಡಿ ಎಸ್ ಪಕ್ಷದ ಪೂರ್ವಭಾವಿ ಸಭೆಯಲ್ಲಿ ನಿನ್ನೆಯ ಅವರ ಮನಸ್ಥಿತಿಗಳನ್ನು ನೋಡಿದ್ರೆ ನಿನ್ನೆಯ ಅವರ ಮನಸ್ಥಿತಿಗಳನ್ನು ನೋಡಿದ್ರೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅವರು ಪ್ರದರ್ಶನ ಮಾಡಿದಂಥ ಮನಸ್ಥಿತಿಯನ್ನೇ ಮತ್ತೊಮ್ಮೆ ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕಾಗಿ ಜಿಲ್ಲೆಯ ಜನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ತಕ್ಕ ಸಾಕ್ಷಿಯನ್ನು ಮಾಡಿದ್ದಾರೆ, ಬುದ್ಧಿಯನ್ನು ಕೂಡ ಕಲಿಸಿದ್ದಾರೆ. ಆದಾಗ್ಯೂ ಅವರು ಮತ್ತೆ ಅದೇ ರೀತಿಯ ಮನೋಸ್ಥಿತಿಯೊಂದಿಗೆ, ಯಾಕೆಂದರೆ ಇವತ್ತು ವಿಷಯ ಬೇರೆ ಆಗಿದೆ. ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೇ ಬಿ ಜೆ ಪಿಗೆ ಬಾಹ್ಯ ಬೆಂಬಲವನ್ನು ಕೊಟ್ಟಿದ್ದರು. ಇವತ್ತು ಅವರ ಬಿ ಜೆ ಪಿ ಪಕ್ಷ ಸೇರಿದಂತೆ ಜೆ ಡಿ ಎಸ್ ಪಕ್ಷ ಮೈತ್ರಿ ಮಾಡಿಕೊಂಡಿದೆ. ಆ ಮೈತ್ರಿ ಧರ್ಮದ ಪರಿಪಾಲನೆಯ ನಿಟ್ಟಿನಲ್ಲಿ ಸುಮಲತಾ ಅಂಬರೀಶ್ ಅವರು ಹಾಲ್ ಎಲ್ಲ ಎಲ್ಲ ಹಲವಾರು ಮಾಧ್ಯಮಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ವ್ಯಕ್ತ ಮಾಡಿದ್ದಾರೆ. ನನಗೆ ಟಿಕೆಟ್ ಆದರೂ ಕೂಡ ಎಲ್ಲರ ಆ ನಾಯಕರನ್ನ ವಿಶ್ವಾಸ ತಗೊಂಡು ಚುನಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಕೆಲವೊಮ್ಮೆ ಒಂದು ನಾಟಕಗಳು ಕೂಡ ನಿನ್ನೆ ಪ್ರದರ್ಶನ ಆಗಿದೆ. ಕೆಲವೊಮ್ಮೆ ಅಕ್ಕ ಅಂತ ಅಂತಾರೆ, ಇನ್ನು ಕೆಲವು ಸತಿ ಸ್ವಾಭಿಮಾನದ ಹೆಸರಿನಲ್ಲಿ ಜಿಲ್ಲೆಯ ಜನಕ್ಕೆ ಮೋಸ ಮಾಡಿದ್ರು, ಆ ರೀತಿಯವನ್ನೆಲ್ಲ ನಾನು ಅಂತೇಳಿ ನಿಖಿಲ್ ಹೇಳ್ತಾರೆ. ಇನ್ನೊಂದು ಕಡೆ ನಮ್ಮ ಹಿರಿಯ ನಾಯಕರಂತ ಜಿ ಟಿ ದೇವೇಗೌಡರು ನಿನ್ನೆ ಅಂಬರೀಶ್ ಅವರ ಮೃತದೇಹವನ್ನು ಮಂಡ್ಯಕ್ಕೆ ತಂದೆ ತಪ್ಪು ಮಾಡಿದ್ರಿ ನೀವು, ಅವ್ರ ಮೃತದೇಹವನ್ನು ತಂದಿದ್ದಕ್ಕೇನೆ ನಿಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸೋತಿದ್ದು, ಸೋಲ್ಸಿದ್ ಯಾರು ಅಲ್ಲ ನೀವೇ ಅನ್ನೋ ಮಾತನ್ನ ಆಡುವ ಮೂಲಕ ಮತ್ತೊಮ್ಮೆ ಜಿಲ್ಲೆಯ ಜನರನ್ನ ಮತ್ತು ಅಂಬರೀಶ್ ಅಭಿಮಾನಿಗಳನ್ನ ಕಿಣುಕಿದ್ದಾರೆ. ರಾಜಕಾರಣ ಅಂತ ಅಂತ ಬಂದಾಗ ನಮಗೆ ಅಂಬರೀಶ್ ಮೊದಲು, ಅಂ ರಾಜಕಾರಣಕ್ಕಿಂತ ನಮಗೆ ಅಂಬರೀಶ್ ಮುಖ್ಯ. ಅಂಬರೀಶ್ ಅವರ ಹಾಕೊಟ್ಟಂಥ ಹೆಜ್ಜೆಗಳು ಸ್ವಾಭಿಮಾನದ ಸಂಕೇತ, ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಕೂಡ ನಮ್ಮ ಸುಮಲತಾ ಅಂಬರೀಶ್ ಅವರಿಗೆ ನಾವು ಒತ್ತಾಯ ಮಾಡೋದು ಇಷ್ಟೇ, ಅವರು ನೀವು ಮಾತ್ರ ಮೈತ್ರಿ ಧರ್ಮದ ಪರಿಪಾಲನೆಯಲ್ಲಿ ಮಾತನಾಡ್ತಿದ್ದೀರಿ, ಆದರೆ ಅವರು ಆ ಮನಸ್ಥಿತಿಯಲ್ಲಿಲ್ಲ. ಅಂಥದ್ರಲ್ಲಿ ನಾವು ಯಾಕೆ ಅವರನ್ನ ಅವ್ರನ್ನ ಮತ್ತೆ ಅದೇ ಮನಸ್ಥಿತಿಯಲ್ಲಿ ನಾವು ಮುಂದುವರಿಬೇಕು? ನಮ್ಗೆ ರಾಜಕಾರಣ ಅಂತ ಬರ್ ಅದಕ್ಕೆ ಅಂಬರೀಶ್ ಅವರೇ ಮೊದಲು. ಹಾಗಾಗಿ ಅಂಬರೀಶ್ ಅವರ ಒಂದು ಭಾವನೆಗಳಿಗೆ, ಅಂಬರೀಶ್ ಅವರ ಒಂದು ಸ್ವಾಭಿಮಾನಕ್ಕೆ ಮತ್ತು ಅಂಬರೀಶ್ ಅಭಿಮಾನಿಗಳ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದ್ರೆ ನಮ್ಮ ಅಂಬರೀಷ್ ಅಭಿಮಾನಿಗಳ ಸಂಘ ಕಣ್ಣು ಮುಚ್ಚಿ ಕುಳಿತುಕೊಳ್ಳಲ್ಲ. ಇಡೀ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಅಂಬರೀಷ್ ಅಭಿಮಾನಿಗಳನ್ನ ಆಕ್ಷೇಪ ವ್ಯಕ್ತಪಡಿಸ್ತೀವಿ. ಮನ್ ಸನ್ಮಾನ್ಯ ಜಿ ಟಿ ದೇವೇಗೌಡರು ಹಿರಿಯರು, ನನಗೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಮಾರ್ಗದರ್ಶನ ಮಾಡಿದ್ದಾರೆ. ರಾಜಕೀಯ ಸಂಬಂಧಗಳೇ ಬೇರೆ, ಮಾನವೀಯತೆಯೇ ಬೇರೆ. ಆದರೆ ಅವರು ನಿನ್ನೆ ಕೂಡ ಅದನ್ನು ಪ್ರಸ್ತಾಪ ಮಾಡೋ ಅವಶ್ಯಕತೆ ಇರಲಿಲ್ಲ. ಆಗ ಆಗಲೇ ಪ್ರಸ್ತಾಪ ಮಾಡಿ ಕಳೆದ ಚುನಾವಣೆಯಲ್ಲಿ ಅಭಿಷೇಕ್ ಅವರು ಸ್ವತಃ ಕುಮಾರಸ್ವಾಮಿ ಅವರೇ ಅವತ್ತು ಹೇಳಿದ್ದಾರೆ, ಕಂಠೀರವ ಸ್ಟುಡಿಯೋದಲ್ಲಿ, ಕಂಠೀರವ ಸ್ಟೇಡಿಯಂನಲ್ಲಿ ಅಂಬರೀಷ್ ಅವರ ಪಾರ್ಥಿವ ಶರೀರ ಬಳಿ ನಿಂತ್ಕೊಂಡು ಹೇಳಿದ್ದಾರೆ. ಅಭಿಯವರ ಒತ್ತಡ ಏನಿದೆ, ಅಭಿಯವರ ಒತ್ತಡದಿಂದ ನಾವಿವತ್ತು ಮಂಡ್ಯಕ್ಕೆ ಅಂಬರೀಷ್ ಅವರ ಕಳ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗ್ಬೇಕಾದಂಥ ಅನಿವಾರ್ಯತೆ ಬಂದಿದೆ. ಆ ಎಲ್ಲ ರೀತಿಯ ಒತ್ತಡಗಳು, ಎಲ್ಲ ರೀತಿಯ ಇವುಗಳನ್ನು ಕಾನೂನುಗಳ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಅಭಿಷೇಕ್ ಅವರ ಅಭಿಪ್ರಾಯದಂತೆ ಮಂಡ್ಯಕ್ಕೆ ಅಂಬರೀಷ್ ಅವರ ಪಾರ್ಥಿವ ಶರೀರ ತಗೊಂಡು ಹೋಗಲೇಬೇಕಾಗಿದೆ ಅಂತಕ್ಕಂಥ ಹೇಳಿಕೆಯನ್ನು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೊಟ್ಟಿರೋ ಹೇಳಿಕೆ ನನ್ನ ಹತ್ರ ಇದೆ.
ಸುದ್ದಿಗೋಷ್ಠಿಯಲ್ಲಿ ಚೆನ್ನೇಗೌಡ, ಕಾರ್ತಿಕ್, ಶ್ರೀನಿವಾಸ್, ಸುರೇಶ್, ದಾಸಣ್ಣ ಸೇರಿದಂತೆ ಇತರರು ಹಾಜರಿದ್ದರು.